ರಾತ್ರಿ ಹನ್ನೊಂದು ಗಂಟೆವರೆಗೂ ಮನೆಯಲ್ಲೇ ಇದ್ದ, ಆಮೇಲೆ ಬಂದಿದ್ದು.
ಕಾರಲ್ಲಿ ಬರಬೇಕಿದ್ರೆ ಹಿಂದೆ ಯಾರೋ ಚೇಸ್ ಮಾಡ್ಕೊಂಬಂದು ಮುಂದೆ ಯಾವುದೋ ಗಾಡಿಗೆ ಟಚ್ ಮಾಡಿ ಇವನ್ನ ಹಿಂದ್ಗಡೆಯಿಂದ ಬಂದು ಹೊಡೆದ್ಬಿಟ್ಟು ಮಚ್ಚಲ್ಲಿ ಹೋಗಿದ್ದಾರೆ.
ಅವ್ರ ತಂದೆ ತಾಯಿ ಇಲ್ಲ ಸರ್, ನಾನೇ ಸಾಕೊಂಡಿದ್ದಿದ್ದು ಅವತ್ತಿಂದ. ಅವ್ರ ಅಪ್ಪ ಅವರಮ್ಮ ಡಿಲ್ವರಿಯಲ್ಲಿ ಸತ್ತೋದ್ರು.
ದ್ವೇಷ ಏನಿಲ್ಲ ಸರ್, ಯಾರ ಮೇಲೇನೂ ಇಲ್ಲ.
Bengaluru I T B T city, Bengaluru hitech city, Bengaluru peace city ಅಂದ್ರೆ ಶಾಂತಿಯ ನಗರಿ ಅಂತೇಳಿ ಖ್ಯಾತಿಯನ್ನ ಗಳಿಸಿತ್ತು. ಆದ್ರೆ ಬೆಂಗಳೂರು ಇತ್ತೀಚಿನ ದಿನಗಳಲ್ಲಿ ಕ್ರೈಮ್ ಸಿಟಿ ಆಗ್ತಿದೆಯಾ ಅನ್ನುವಂತ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲಂದ್ರಲ್ಲಿ ಮರ್ಡರ್ಗಳು, ಎಲ್ಲಂದ್ರಲ್ಲಿ ಕ್ರೈಮ್ಗಳ ಅಫೆನ್ಸ್ಗಳು ಹೆಚ್ಚಾಗ್ತಾ ಇದೆ. ಸಿನಿಮಾ ಸ್ಟೈಲ್ನಲ್ಲಿ ಹೆದ್ದಾರಿಯಲ್ಲಿ ಯುವಕನೋರ್ವನನ್ನ ಅಡ್ಡಗಟ್ಟಿ ಅತ್ಯಂತ ಬರ್ಬರವಾಗಿ ಕೊಲೆ ನಡೆದಿದೆ. ಇದು ಆತ ಬೆಳಗ್ಗೆಯಿಂದಲೂ ಕೂಡ ಮನೆಯಲ್ಲಿಯೇ ಇದ್ದು ಸಂಜೆ ದೊಡ್ಡಮ್ಮನ ಬಳಿ ಸಾವಿರ ರೂಪಾಯಿ ಹಣ ತೆಗೆದುಕೊಂಡು ಕೋಲಾರದಿಂದ ಬೆಂಗಳೂರು ಕಡೆಗೆ ಹೊರಟಿದ್ದ. ಆದ್ರೆ ಮಾರ್ಗ ಮಧ್ಯದಲ್ಲಿ ಸಿನಿಮಾ ಸ್ಟೈಲ್ ನಲ್ಲಿ ಕಾರ್ ಚೇಸ್ ಮಾಡಿ ಓವರ್ಟೇಕ್ ಮಾಡಿ ಸಡನ್ ಬ್ರೇಕ್ ಹೊಡೆದು ಕಾರಿಗೆ ಡಿಕ್ಕಿ ಹೊಡೆದಂತ ಗ್ಯಾಂಗ್ ನಿಂದ ಯುವಕನ ಬರ್ಬರ ಹತ್ಯೆ ನಡೆದಿದೆ. ಅಷ್ಟಕ್ಕೂ ಸಿನಿಮಾ ಸ್ಟೈಲ್ ನ ಹೆದ್ದಾರಿ ಮರ್ಡರ್ ನಡೆದಿರೋದು ಎಲ್ಲಿ ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಆ ಮರ್ಡರ್ಗೆ ಕಾರಣ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಹೌದು, ಹೀಗೆ ಫೋಟೋದಲ್ಲಿ ಕಾಣಿಸ್ತಾ ಇರುವ ಈ ಯುವಕನ ಹೆಸರು ಭಾರ್ಗವ್. ಕೋಲಾರ ಮೂಲದ ಈತನನ್ನ ನಿನ್ನೆ ತಡರಾತ್ರಿ ಹೊಸಕೋಟೆ ಸಮೀಪದ ಗಂಗಾಪುರ ಬಳಿ ಕೋಲಾರ ಹೆದ್ದಾರಿಯಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಖಾಸಗಿ ಬ್ಯಾಂಕ್ನಲ್ಲಿ ವಾಹನಗಳ ಸೀಸ್ ಮಾಡುವಂತ ಕೆಲಸ ಮಾಡಿಕೊಂಡಿದ್ದ. ನಿನ್ನೆ ಬೆಳಗ್ಗೆ ಬೆಳಗಿನಿಂದಲೂ ಕೂಡ ಮನೆಯಲ್ಲೇ ಇದ್ದು ರಾತ್ರಿ ಕೆಲಸದ ನಿಮಿತ್ತ ಮನೆಯಿಂದ ಹೊರಟಿದ್ದ. ರಾತ್ರಿ ಹನ್ನೊಂದು ಮೂವತ್ತೊಂಬತ್ತರ ವೇಳೆಗೆ ಹಂತಕರ ಗ್ಯಾಂಗ್ ಮಾರಕಾಸ್ತ್ರಗಳಿಂದ ಈತನನ್ನ ಕೊಚ್ಚಿ ಕೊಲೆ ಮಾಡಿದೆ. ಕುಟುಂಬದವರಿಗೆ ಒಂದು ಮೂವತ್ತಕ್ಕೆ ವಿಷಯ ತಿಳಿತು ಕೊಲೆ ಮಾಡುವ ಉದ್ದೇಶದಿಂದ ಕಾರ್ನಲ್ಲಿ ಚೇಸ್ ಮಾಡಿದಂತ ಹಂತಕರು ಭಾರ್ಗವ್ ಕಾರನ್ನ ಓವರ್ಟೇಕ್ ಮಾಡಿದೆ, ಮುಂದೆ ಸಾಗಿ ಸಡನ್ ಬ್ರೇಕ್ ಹೊಡೆದಿದೆ. ಹಾಗೆಯೇ ಭಾರ್ಗವ್ನ ಕಾರಿಗೆ ಡಿಕ್ಕಿ ಹೊಡೆದು ಅಪಘಾತದ ನೆಪದಲ್ಲಿ ಈತನನ್ನ ಅಡ್ಡಗಟ್ಟಿದ್ದಾರೆ ಮತ್ತು ಕಿರಿಕ್ ತೆಗೆದು ಈತನನ್ನ ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಿ ಪರಾರಿಯಾಗಿದ್ದಾರೆ. ಘಟನೆ ಬಗ್ಗೆ ಮೃತನ ಅಣ್ಣ ಶಶಾಂಕ್ ಏನ್ ಹೇಳಿದ್ದಾನೆ ನೋಡೋಣ ಬನ್ನಿ.
ಭಾರ್ಗವನು ನನ್ನ ತಮ್ಮ, ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದ. ರಾತ್ರಿ ಬರ್ಬೇಕು, ಕಾರಲ್ಲಿ ಬರಬೇಕಿದ್ರೆ ಹಿಂದೆ ಯಾರೋ ಚೇಸ್ ಮಾಡ್ಕೊಂಬಂದು ಮುಂದೆ ಯಾವುದೋ ಗಾಡಿಗೆ ಟಚ್ ಮಾಡಿ ಇವನ್ನ ಹಿಂದ್ಗಡೆಯಿಂದ ಬಂದು ಹೊಡೆದ್ಬಿಟ್ಟು ಮಚ್ಚಲ್ಲಿ ಹೋಗಿದ್ದಾರೆ. ಬೆಂಗ್ಳೂರಿಗೆ ಹೋಗ್ತಾಯಿದ್ರು, ಕೋಲಾರಿಂದ ಬೆಂಗ್ಳೂರಿಗೆ ಹೋಗ್ತಾಯಿದ್ರು.
ಹೋಗ್ಬೇಕಾದ್ರೆ ಅಡ್ಡ ಹಾಕ್ಬಿಟ್ಟು ಚೇಸ್ ಮಾಡ್ಕೊಂಬಂದು ಹೊಡೆದ್ಬಿಟ್ಟು ಹೋಗಿದ್ದಾರೆ.
ಹಾಂ ಹಾಂ ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್ ಈಗ ಇದೆಲ್ಲ?
ಇದು ನಮ್ಗೆ ಒಂದೂವರೆಗೆ ಗೊತ್ತಾಯಿತು ಸರ್. ರಾತ್ರಿ ಹನ್ನೊಂದು ಮೂವತ್ತೊಂಬತ್ತಕ್ಕೆ ಇದಾಗಿರೋದು, ನಮ್ಗೆ ಒಂದೂವರೆಗೆ ಗೊತ್ತಾಯಿತು.
ಹಾಂ ಹಾಂ ಅಂದರೆ ಏನಾದರೂ ದ್ವೇಷ ಇತ್ತಾ ಇವ್ರ ಮೇಲೆ ಯಾರಿಗಾರು? ಹಿಂದೆ ಹಿಂದೆ ಗಲಾಟೆಗಳು ಏನಾದ್ರು?
ದ್ವೇಷ ಏನಿಲ್ಲ ಸರ್, ಯಾರ ಮೇಲೇನೂ ಇಲ್ಲ.
ಹಾಂ, ಹಿಂದೆ ಗಲಾಟೆಗಳು ಅಥವಾ ಆ ಥರದ್ದು ಏನಾದರೂ?
ಇಲ್ಲ ಸರ್, ಆ ಥರದ್ದೆಲ್ಲ ಯಾವುದೂ ಇಲ್ಲ.
ಹಾಂ,
ಆ ಥರ ಹೋಗ್ತಾ ಇರಲಿಲ್ಲ ಗಲಾಟೆಗೆಲ್ಲ.
ಏನು ಕೆಲಸ ಮಾಡ್ತಿದ್ರು ಇವರು?
ಬ್ಯಾಂಕಲ್ಲಿ ಸೀಸಿಂಗ್ ಕೆಲಸ ಮಾಡ್ತಿದ್ದ.
ಸರಿ, ನಿನ್ನೆ ವೆಹಿಕಲ್ ಇದು ಮಾಡಕ್ಕೆ ಹೋಗಿದ್ರಾ ಕೋಲಾರ ಕಡೆ?
ಹ್ಞೂ ಇಲ್ಲ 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 ಅವ್ನ ಸ್ವಂತ ಊರು ಕೋಲಾರ.
ಹಾಂ.
ಕೋಲಾರಿಂದ ಬೆಂಗ್ಳೂರಿಗೆ ಹೋಗ್ತಿದ್ದ ಯಾವ ಕೆಲಸದ ಮೇಲೆ. ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ರಾತ್ರಿ ಹನ್ನೊಂದುವರೆನಲ್ಲಿ ಅಡ್ಡ ಹಾಕ್ಬಿಟ್ಟು ಈ ಥರ ಮಾಡಿದ್ದಾರೆ, ಮಚ್ಚಲ್ಲೆಲ್ಲ ಹೊಡೆದು.
ಹ್ಞೂ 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 ನಿಮ್ಗೆ ಯಾರ ಮೇಲೆ ಅನುಮಾನ ಏನಿಲ್ಲ?
ಅನುಮಾನ ನಮ್ಗೆ ಯಾರ ಮೇಲೇನಿಲ್ಲ ಸರ್ ಈಗ ಸದ್ಯಕ್ಕೆ.
ಹಾಂ, ಅಲ್ಲ, ಹಿಂದೆ ಯಾರ್ದು ಯಾರಾದ್ರು ಗಲಾಟೆ ಮಾಡೋದು ದ್ವೇಷ ಇಲ್ಲ ದ್ವೇಷ?
ಇಲ್ಲ ಸರ್, ಈಗ ಸದ್ಯಕ್ಕೆ ಯಾರ ಮೇಲೇನೂ ಇಲ್ಲ. ಆ ಥರ ಅವ್ರು ಯಾರೂ ಇಲ್ಲ. ಆ ಥರ ಹೋಗ್ತಾ ಇರಲಿಲ್ಲ ಅವ್ನು ಯಾರ ಮೇಲೇನೂ.
ಹಾಂ.
ಇನ್ನು ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನ ಕಳೆದುಕೊಂಡಂತ ಭಾರ್ಗವ್ ಮತ್ತು ಅಣ್ಣ ಶಶಾಂಕ್ ಇವರಿಬ್ಬರನ್ನು ಕೂಡ ದೊಡ್ಡಮ್ಮ ಕಷ್ಟಪಟ್ಟು ಓದಿಸಿದ್ರು. ಡಿಪ್ಲೊಮೊ ವ್ಯಾಸಂಗ ಮಾಡಿದಂತ ಭಾರ್ಗವ್ ಖಾಸಗಿ ಬ್ಯಾಂಕ್ ಒಂದರ ಲೋನ್ ವಾಹನಗಳ ಸೀಸರ್ ಆಗಿ ಕೆಲಸ ಮಾಡ್ತಿದ್ದ. ಆದ್ರೆ ಅದ್ಯಾವ ಕಾರಣಕ್ಕೋ ಗೊತ್ತಿಲ್ಲ, ದುಷ್ಕರ್ಮಿಗಳ ತಂಡ ಭಾರ್ಗವನನ್ನ ಅತ್ಯಂತ ಬರ್ಬರವಾಗಿ ಹತ್ಯೆ ಮಾಡಿ ಪರಾರಿಯಾಗಿದೆ. ಹಳೆ ದ್ವೇಷ ಯಾವುದೂ ಇಲ್ಲ ಅಂತಾರೆ, ಯಾರ ಬಗ್ಗೆಯೂ ಗುಮಾನಿ ಇಲ್ಲ ಅಂತಾರೆ, ಯಾವುದೇ ಗಲಾಟೆ ಕೂಡ ನಡೆದಿಲ್ಲ, ಕೊಲೆಗೆ ನಿಖರವಾದಂತ ಕಾರಣ ಗೊತ್ತಿಲ್ಲ ಅಂತೇಳಿ ಮೃತನ ದೊಡ್ಡಮ್ಮ ದಿವ್ಯಾರವರು ತಮ್ಮ ಅಸಹಾಯಕತೆಯನ್ನ ಮತ್ತು ತಮ್ಮ ನೋವನ್ನ ಹೊರಹಾಕಿದ್ದು ಹೀಗೆ.
ರಾತ್ರಿ ಹನ್ನೊಂದು ಗಂಟೆವರೆಗೂ ಮನೆಯಲ್ಲೇ ಇದ್ದ. ಆಮೇಲೆ ಬಂದಿದ್ದು. ಬರ್ತೀನಿ ಅಂತ ಬಂದವನು ಮತ್ತೆ ಆಕ್ಸಿಡೆಂಟ್ ಒಂದು ಸರ್ ಸಾರುಗಳು ಬಂದು ನನಗೆ ಮೂರು ಗಂಟೆಯಲ್ಲಿ ತಿಳಿಸಿದ್ರು ಸರ್. ಏನೂ ಇಲ್ಲ ಸರ್, ಏನೂ ಹೇಳಲಿಲ್ಲ. ಬರ್ತೀನಿ ಅಂತ ಸಾವಿರ ರೂಪಾಯಿ ಇಸ್ಕೊಂಡು ಮನೆಯಿಂದ ಬಂದಿದ್ದು ಸರ್, ಅಷ್ಟೇ. ಏನು ಗಲಾಟೆ ಒಂದು ಏನಿಲ್ಲ. ಮನೆಯಲ್ಲೇ ಬೆಳಗಿಂದ ಮನೆಯಲ್ಲೇ ಇದ್ದ, ಎಲ್ಲೂ ಹೋಗಿರಲಿಲ್ಲ. ಇಲ್ಲ ಸರ್, ಮನೆ ಇಲ್ಲ ಸರ್, ಮನೆಯಲ್ಲೂ ಏನು ಗಲಾಟೆ ಇಲ್ಲ, ಆರಾಮಾಗೇ ಇದ್ದ. ಅಣ್ಣ ತಮ್ಮಂದಿರು ಇಬ್ಬರು ಇರೋದವರು. ಅವ್ನು ದೊಡ್ಡವನು ಅಲ್ಲಿ ಅಲ್ಲಿರೋನು, ಇನ್ನು ಚಿಕ್ಕ ಹುಡುಗ ಇವನು ಎರಡನೇವನು. ಅವ್ರ ತಂದೆ ತಾಯಿ ಇಲ್ಲ ಸರ್, ನಾನೇ ಸಾಕೊಂಡಿದ್ದಿದ್ದು ಅವತ್ತಿಂದ. ಅವ್ರ ಅಪ್ಪ ಅವರಮ್ಮ ಡಿಲ್ವರಿಯಲ್ಲಿ ಸತ್ತೋದ್ರು, ಅವತ್ತಿಂದ ನಾನೇ ಸಾಕಿದ್ದೆ ಇವಳು.
ನೀವು ಚಿಕ್ಕಮ್ಮನ?
ನಾನು ದೊಡ್ಡಮ್ಮ ಆಗಬೇಕು, ತಂಗಿ ಮಗ ಅದು. ಏನೋ ಗೊತ್ತಿಲ್ಲ ಸರ್, ಅದೊಂದು ಗೊತ್ತಿಲ್ಲ, ಏನಂತ ಗೊತ್ತಾಗ್ತಾಯಿಲ್ಲ.
ಕೊಲೆ ಸಂಬಂಧ ಇದೀಗ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಂದಗುಡಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪದೇ ಪದೇ ಈ ಕೊಲೆಗಳು ಹೆಚ್ಚಾಗ್ತಾ ಇದೆ. ಎರಡು ವಾರಗಳ ಹಿಂದಷ್ಟೇ ಸುಪಾರಿ ಮರ್ಡರ್ ಒಂದು ಇದೇ ವ್ಯಾಪ್ತಿಯಲ್ಲಿ ನಡೆದಿತ್ತು. ಅದಕ್ಕೆ ಪ್ರತೀಕಾರವಾಗಿಯೂ ಕೂಡ ಒಂದಷ್ಟು ಗಲಾಟೆಗಳಾಗಿದ್ದವು. ಈ ಒಂದು ಭಾರ್ಗವನ ಕೊಲೆಗೆ ನಿಖರವಾದಂತ ಕಾರಣ ತಿಳಿದು ಬರ್ತಾ ಇಲ್ಲ. ಸ್ನೇಹಿತರ ಪ್ರಕಾರದಂತೆ ಕಟೌಟ್ಗಳನ್ನ ಅಳವಡಿಸುವಂತದ್ದು ಅಥವಾ ವಾಹನಗಳ ಸೀಸ್ನ ವಿಚಾರದಲ್ಲೋ ಈ ಒಂದು ಕೊಲೆ ನಡೆದಿರಬಹುದು ಅಂತ ಅನುಮಾನಿಸಲಾಗ್ತಾ ಇದೆ. ಅದ್ಯಾವ ಕಾರಣಕ್ಕೆ ಈ ಒಂದು ಕೊಲೆ ಆಗಿದೆ ಅನ್ನೋದನ್ನ ಪೊಲೀಸರಷ್ಟೇ ಪತ್ತೆ ಹಚ್ಚಬೇಕಿದೆ ಮತ್ತು ಅವರಿಗೆ ಶಿಕ್ಷೆಯನ್ನ ವಿಧಿಸುವಂತ ಜವಾಬ್ದಾರಿ ಪೊಲೀಸರ ಮೇಲಿದೆ. ಈಗ ಪದೇ ಪದೇ ಬೆಂಗಳೂರು ಗ್ರಾಮಾಂತರದಲ್ಲಿ ಕೊಲೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ನೂತನವಾಗಿ ಬಂದಿರುವಂತ ಎಸ್ ಪಿ ಸಿ ಕೆ ಬಾವಾ ಕಡಿವಾಣ ಆಗ್ತಾರ ಅನ್ನೋದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.